ಕೃಷ್ಣ ಕೃಷ್ಣಾಯನ ಭಾರದೇ ಶ್ರೀಕೃಷ್ಣ ಎನ ಭಾರದೇ ಕೃಷ್ಣ ಎನ ಭಾರದೇ. ಭಗವದ್ಭಕ್ತರಿಗೆಲ್ಲರಿಗೂ ಸಾದರದ ಪ್ರಣಾಮಗಳು. ಸ್ನೇಹಿತರೆ, ಇವತ್ತಿನ ಶ್ಲೋಕದಲ್ಲಿ, ದೇವರ ಶ್ಲೋಕದಲ್ಲಿ ಹೇಗಿದೆ ಅಂದರೆ, ಯದೃಚ್ಛಾಲಾಭ ಸಂತುಷ್ಟೋ ದ್ವಂದ್ವಾತೀತೋ ವಿಮತ್ಸರಃ ಸಮಸಿದ್ಧಾವಸಿದ್ಧೌ ಚ ಕೃತ್ವಾಪಿ ನ ನಿಬಧ್ಯತೆ. ಹೇಗಿದೆ ಅಂದರೆ, ಯದೃಚ್ಛಾಲಾಭ ಸಂತುಷ್ಟೋ ದ್ವಂದ್ವಾತೀತೋ ವಿಮತ್ಸರಃ ಸಮಸಿದ್ಧಾವಸಿದ್ಧೌ ಚ ಕೃತ್ವಾಪಿ ನ ನಿಬಧ್ಯತೆ. ಇವತ್ತಿನ ಯುಗದಲ್ಲಿ ನಮ್ಮ ನಮ್ಮ ಜೀವನದಲ್ಲಿ, ನಮ್ಮ ನಮ್ಮ ಒಂದು ಸಂಸಾರದ ಸಾಗರದಲ್ಲಿ ತಾನಾಗಿ ಏನು ಲಭಿಸುವುದೋ ಅದರಲ್ಲಿಯೇ ತೃಪ್ತಿಯನ್ನು ಪಡೆಯಬೇಕು. ಸುಖ ದುಃಖಗಳನ್ನು ಸಮನಾಗಿ ನೋಡುತ್ತಾ ಯಾರಲ್ಲಿಯೂ ಮಾತ್ಸರ್ಯ ಅಸೂಯೆ ಭಾವನೆ ಇಲ್ಲದೆ ಸಿದ್ಧಿ ಅಸಿದ್ಧಿಗಳಲ್ಲಿಯೂ ಸಮಾನ ಭಾವನೆ ಯಾರು ಹೊಂದಿರುತ್ತಾರೋ ಅವರು ಯಾವ ಕರ್ಮ ಬಂಧನಕ್ಕೂ ಒಳಗಾಗುವುದಿಲ್ಲ ಎಂದು ದೇವರೇ ಸ್ವತಃ ಹೇಳುವರು. ಅಷ್ಟಕ್ಕೆ ನಾವು ಸುಮ್ಮನಿರ್ತೇವಾ? ನಮ್ಮ ಈ ಸಂಸಾರದಲ್ಲಿ ಎಷ್ಟು ಸಿಕ್ಕಿದರೂ ಸಾಲದು ಎನ್ನುತ್ತೇವೆ. ಇನ್ನೊಂದು ಬೇಕು, ಮಗದೊಂದು ಬೇಕು, ಮತ್ತೊಂದು ಬೇಕು. ಏನು ಲಭಿಸುವುದು ಅದರಲ್ಲಿ ತೃಪ್ತಿಯನ್ನು ಪಡೆಯುತ್ತೇವ ನಾವು? ನೋಡಿ, ದೇವರು ಎಷ್ಟು ಚೆನ್ನಾಗಿ ವರ್ಣಿಸಿದ್ದಾರಂದರೆ ಅದನ್ನು ನಾವು ಸತತವಾಗಿ ಅದನ್ನು ಮನಸ್ಸಿನಲ್ಲಿ ತಂದುಕೊಳ್ತಾ ಇರಬೇಕು. ಆಗ ಆ ಸಾಧನೆ ಎನ್ನುವುದು ನಮಗೆ ಸಿದ್ಧಿಸುತ್ತದೆ. ಅದನ್ನು ಮನಸ್ಸಿಗೆ ತಡೆ ಹಾಕ್ಕೊಳ್ತಾ ಬರಬೇಕು. ಅದು ಯಾವಾಗ ನಮಗೆ ಆಗ್ಬೋದು ನೋಡಿ, ನಮಗೆ ಇಷ್ಟು ವರ್ಷ ಆಯಿತು ಇಂಥ ಒಂದು ಸ್ಥಿತಿಯನ್ನು ಪಡೆಯಲಿಕ್ಕೆ, ಅಂದರೆ ನನ್ನಲ್ಲಿ ಎಷ್ಟಿದೆಯೋ ಅಷ್ಟೇ ನನಗೆ ಸಾಕು, ಭಗವಂತ ನನ್ನ ಹಣೆಯಲ್ಲಿ ಇಷ್ಟೇ ಬರೆದಿದ್ದಾನೆ, ಇದರಲ್ಲೇ ನಾನು ತೃಪ್ತಿಪಟ್ಟುಕೊಳ್ಳಬೇಕು ಎನ್ನುವ ಒಂದು ಸಣ್ಣ ಜ್ಞಾನ ನನಗೆ ಈಗ ಬಂತು 60 ವರ್ಷಕ್ಕೆ. ಇನ್ನು ಮಕ್ಕಳಿಗೆಲ್ಲ ಹೇಗೆ ಹೇಳುವುದು, ಹೀಗೆ ಮಾಡಿ ಹಾಗೆ ಮಾಡಿ, ನಮಗೇ ಇಷ್ಟು ವರ್ಷಕ್ಕೆ ಬರಬೇಕಾದ್ರೆ. ಆದ್ದರಿಂದ ಯಾರ್ಯಾರು ಸಣ್ಣ ನೀವು ಇಂಥ ಒಂದು ಘಟ್ಟಗಳನ್ನು ದಾಟಲು ನಿಮಗೆ ತುಂಬ ಸುಲಭ ಆಗುತ್ತದೆ.
ಆದ್ದರಿಂದ ದೇವರು ಹೇಳ್ತಾರೆ, ತೃಪ್ತಿ ಇರಬೇಕು, ಸುಖ ದುಃಖಗಳನ್ನು ಸಮನಾಗಿ ನೋಡುತ್ತಾ ಇರಬೇಕು. ಸುಖ ಬಂದರೆ ತುಂಬ ಸಂತೋಷವಾಗುತ್ತದೆ, ದುಃಖ ಬಂದರೆ, ದುಃಖವೆಂದರೆ ಯಾರಿಗೂ ಬೇಡ. ಹೌದು, ದುಃಖದಲ್ಲಿ ಯಾವ ಮನುಷ್ಯರಿಗೆ ಯಾರಿಗೂ ಬೇಡವಾಗ್ತಾರೆ. ತುಂಬ ಕಾಯಿಲೆ ಇರ್ತದೆ, ತುಂಬ ಹಣದ ಮುಗ್ಗಟ್ಟಿರ್ತದೆ, ಆಗ ಯಾರೊಡನೆಯೂ ಮಾತು ಬೇಡವಾಗ್ತದೆ, ಭಗವದ್ಧ್ಯಾನವು ಮೊದಲೇ ಬೇಡವಾಗ್ತದೆ, ವೈರಾಗ್ಯ ಬಂದ್ಬಿಡ್ತದೆ. ಆದ್ದರಿಂದ ನಾವು ಭಗವದ್ಧ್ಯಾನದಲ್ಲಿ ಇದ್ದು ಇವುಗಳನ್ನೆಲ್ಲ ನನ್ನಿಂದ ದೂರ ಇಡಪ್ಪ ಅಂತ ದೇವರ ಹತ್ರ ಬೇಡ್ತಾ ಇದ್ದಲ್ಲಿ ನಿಮಗೆ ಆ ಒಂದು ಯಾವುದೇ ಒಂದು ಸುಖ ದುಃಖ ಅಥವಾ ಅತೃಪ್ತಿ ಯಾವುದೇ ಒಂದು ನಿಮ್ಮನ್ನು ಸೋಕಲಿಕ್ಕೆ ದೇವರು ಬಿಡುವುದಿಲ್ಲ. ಮಾತ್ಸರ್ಯ, ಅಸೂಯೆ ಇವುಗಳೆಲ್ಲ ನಿಮ್ಮನ್ನು ಸೋಂಕಲಿಕ್ಕೂ ಸಹ ಬಿಡುವುದಿಲ್ಲ ಭಗವಂತ. ಅಷ್ಟು ಒಳ್ಳೆಯವನವನು. ನೋಡಿ, ನಮಗೆ ಇನ್ನೊಬ್ಬರ ಹತ್ರ ಏನೋ ಒಂದು ವಸ್ತು ಇದೆ, ಏನೋ ಒಂದಿದೆ, ಮಾತ್ಸರ್ಯ ಶುರುವಾಯಿತು. ಅದನ್ನು ನಾವು ಹೇಗಾದರೂ ಅದನ್ನು ಅದೇ ಥರದ ವಸ್ತುವನ್ನು ನಾವು ತೆಗೆದುಕೊಳ್ಬೇಕು, ನಾವು ಅದನ್ನು ಸಂತೋಷಪಟ್ಟುಕೊಳ್ಬೇಕು, ತಂದುಕೊಂಡು ಇನ್ನೊಬ್ಬರಿಗೆ ಕಾಣಿಸಬೇಕು ಅದನ್ನು, ಇನ್ನೊಬ್ಬರು ನಮ್ಮನ್ನು ನೋಡಿ ಹೊಗಳಬೇಕು. ಅದೇ ಎಷ್ಟು ಒಂದು ಸಣ್ಣ ಬುದ್ಧಿ ಇರ್ತದೆ ನಮ್ಮಲ್ಲಿ. ನಾವು ಪ್ರಾಣಿಗಳ ಅಲ್ಲವಲ್ಲ, ನಮಗೆ ಒಂದು ಜ್ಞಾನವನ್ನು ಕೊಟ್ಟಿದ್ದಾನಲ್ಲ ಭಗವಂತ, ಅದನ್ನು ಉಪಯೋಗಿಸಿಕೊಳ್ಳಬೇಕು. ಯಾರ ಮೇಲೆ ಕೂಡ ಮಾತ್ಸರ್ಯ ಮಾಡಬಾರದು. ಹಾಗೆ ಸಿದ್ಧಿ ಅಸಿದ್ಧಿಗಳಲ್ಲಿಯೂ ಸಮಾನ ಭಾವನೆ. ಏನೋ ಒಂದು ಸಿದ್ಧಿ ಆಗ್ತದೆ ನಮಗೆ, ಏನೋ ಒಂದು ಅಸಿದ್ಧಿ ಆಗ್ತದೆ, ಆಗುವುದಿಲ್ಲ, ಸಿದ್ಧಿ ಆಗುವುದಿಲ್ಲ. ಅವುಗಳಲ್ಲೂ ಸಮಾನ ಭಾವನೆ ಹೊಂದಿರಬೇಕು. ನಾನು ಏನೋ ತಪ್ಪು ಮಾಡಿದ್ದೇನೆ, ನನಗೆ ಅದು ಸಿದ್ಧಿಸುವುದಿಲ್ಲ, ಇನ್ನೊಮ್ಮೆ ಪ್ರಯತ್ನ ಪಡುವ, ದೇವರ ಮೊರೆ ಹೋಗುವ, ಆಗ ಖಂಡಿತ ನಮಗೆ ಅದರಲ್ಲಿ ತೃಪ್ತಿ ಸಿಗ್ತದೆ, ಸಿದ್ಧಿ ಆಗ್ತದೆ. ಹಾಗೆ ಕೆಲಸದಲ್ಲಿ ಶ್ರದ್ಧೆಯನ್ನು ಇಟ್ಟುಕೊಳ್ಳಬೇಕು. ನಾವು ಮಾಡುವ ಕೆಲಸ ಇರ್ತದಲ್ಲ, ಎಲ್ಲವನ್ನು ಶ್ರದ್ಧೆ ಇಟ್ಟುಕೊಂಡು ಮಾಡಬೇಕು. ಫಲಾಪೇಕ್ಷೆ ಇಲ್ಲದೆ, ಅಹಂಕಾರ ಮಮಕಾರಗಳಿಗೆ ಒಳಗಾಗದೆ ತಮ್ಮ ತಮ್ಮ ಕೆಲಸಗಳನ್ನು ಮಾಡಬೇಕು. ಫಲಾಪೇಕ್ಷೆಯನ್ನು ಮೊದಲೇ ಬಿಡಬೇಕು. ಎಷ್ಟು ಸಾರಿ ಹೇಳ್ತೇನೆ ನಾನು, ಫಲಾಪೇಕ್ಷೆ ಇಟ್ಟು ಯಾವ ಕೆಲಸವನ್ನು ಮಾಡಬೇಡಿ. ಎಷ್ಟೋ ಜನರು ಈ ಒಂದು ಮೀಡಿಯಾದಲ್ಲಿ ಹಾಕ್ತಾರಲ್ವ, ಆ ಪೂಜೆ ಮಾಡಿ, ಈ ಪೂಜೆ ಮಾಡಿ, ಅದಕ್ಕೋಸ್ಕರ ಮಾಡಿ, ಇದಕ್ಕೋಸ್ಕರ, ಎಷ್ಟು ಪೂಜೆ ಮಾಡ್ತಾರೆ, ಅದನ್ನೆಲ್ಲ ಹೇಗೆ ಮಾಡಿಕೊಂಡು ಆ ಸಿದ್ಧಿ ಆಯಿತು ನಮಗೆ ಅಂತ ಹೇಳ್ತಾರೆ. ಮತ್ತೆ ಭಗವಂತನನ್ನು ಮರೆಯುತ್ತಾರೆ. ಹಾಗೆ ಮಾಡಿದರೆ ಯಾವ ಪ್ರಯೋಜನ ಇಲ್ಲ. ಫಲಾಪೇಕ್ಷೆ ಇಟ್ಟುಕೊಂಡು ಮಾಡಿದ ಎಲ್ಲ ಕರ್ಮಗಳು ಈ ಜನ್ಮದಕ್ಕೆ ಮಾತ್ರ ಸೀಮಿತವಾಗಿರ್ತದೆ. ಅದು ನಿಮ್ಮ ಮೋಕ್ಷಕ್ಕಾಗಿ ಏನೂ ಒಂದು ಕೆಲಸ ಮಾಡುವುದಿಲ್ಲ.
ಇದೆಲ್ಲವೂ ಭಗವಂತನ ಸಂದೇಶ ಉಂಟಲ್ಲ. ಬಂಧನವಿಲ್ಲದೆ, ದೇಹಾಭಿಮಾನವಿಲ್ಲದೆ ಪರಮಾತ್ಮ ಭಾವದಲ್ಲಿಯೇ ಎಲ್ಲವನ್ನು ಕಾಣುವವನು ಸ್ಥಿರಬುದ್ಧಿಯಾದ ಯೋಗಿಯು. ಹಾಗೆ ಬಂಧನವಿರಬಾರ್ದು, ದೇಹಾಭಿಮಾನವಿರಬಾರ್ದು, ಪರಮಾತ್ಮ ಭಾವದಲ್ಲಿ ಎಲ್ಲವನ್ನು ಕಾಣುವವನು ಸ್ಥಿರಬುದ್ಧಿಯಾದ ಯೋಗಿಯು. ನಮ್ಮಂಥ ಮನುಷ್ಯರು ಕೂಡ ಅಂಥ ಒಂದು ಸ್ಥಾನವನ್ನು ಪಡೆಯಲಿಕ್ಕೆ ಸಾಧ್ಯ ಉಂಟು. ಆದರೆ ಇವೆಲ್ಲವೂ ಇರಬೇಕು ನಮ್ಮಲ್ಲಿ. ಅಹಂಕಾರ ಇರಬಾರ್ದು, ಮಮಕಾರ ಇರಬಾರದು, ಸುಖ ದುಃಖಗಳನ್ನು ಸಮಾನವಾಗಿ ನೋಡುವ ಹಾಗೂ ಮಾತ್ಸರ್ಯ ಅಸೂಯೆ ಭಾವನೆ ಇಲ್ಲದೆ ಸಿದ್ಧಿಯ ಸಿದ್ಧಿಗಳಲ್ಲಿ ಸಮಾನ ಭಾವನೆ ಎಲ್ಲವೂ ಇದ್ದು ಫಲಾಪೇಕ್ಷೆ ಇಲ್ಲದೆ ಕರ್ಮಗಳನ್ನು ಮಾಡಿ ಇಂಥದೆಲ್ಲ ಒಂದು ಯಾವುದೇ ಬಂಧನವಿಲ್ಲದೆ ದೇಹಾಭಿಮಾನವಿಲ್ಲದೆ ಪರಮಾತ್ಮ ಭಾವದಲ್ಲಿಯೇ ಇರ್ತಾರಲ್ಲ, ಅವರೇ ಯೋಗಿಯಾಗಿರ್ತಾರೆ. ಯಜ್ಞದ ನಿರ್ವಹಣೆಗೆಂದು ಮಾತ್ರ ಮಾಡುವ ಕರ್ಮಗಳಿಂದ ಜನ್ಮಾಂತರೀಯ ಕರ್ಮಗಳೂ ನಾಶವಾಗುತ್ತವೆ. ಯಜ್ಞ ಅಂದರೆ ಬರೀ ಒಂದು ಯಾಗ ಯಜ್ಞ ಅಲ್ಲ, ಅದು ಮುಂದೆ ಹೇಳ್ತಾ ಹೋಗ್ತೇನೆ. ಯಜ್ಞಗಳಲ್ಲಿ ತುಂಬ ವಿಧಾನಗಳಿದ್ದಾವೆ, ಅವುಗಳನ್ನು ಮುಂದಿನ ಸಂಚಿಕೆಯಲ್ಲಿ ನಾನು ಹೇಳ್ತಾ ಹೋಗ್ತೇನೆ. ಆ ಯಜ್ಞದ ನಿರ್ವಹಣೆಗೆ ಮಾಡುವ ಎಷ್ಟು ಬೇಕೋ ಅಷ್ಟು ಮಾತ್ರ ಕರ್ಮಗಳನ್ನು ಮಾಡಿ ಮಾಡಿ ಆ ಯಜ್ಞವನ್ನು ಪೂರೈಸಿದರೆ ಜನ್ಮಾಂತರೀಯ ಕರ್ಮಗಳು ಕೂಡ ನಾಶವಾಗ್ತವೆ. ಅಂದರೆ ಯಾವುದೇ ಅಂದರೆ ನೋಡಿ, ಈಗ ಅದನ್ನೂ ಕೂಡ ವಿವರಿಸಿ ಹೇಳ್ತೇನೆ. ಯಾವುದೇ ಕೆಲಸದಲ್ಲಿ ಬಂಧನದ ದೃಷ್ಟಿ ಇರಬಾರ್ದು. ಬಂಧನದ ದೃಷ್ಟಿ ಅಂದರೆ ಏನಂತ ಕೇಳ್ಬೋದು ನೀವು. ಬಂಧನದ ದೃಷ್ಟಿ ಅಂದರೆ ಕಾಮನೆಗಳು, ಅಪೇಕ್ಷೆಗಳು, ಇವೆಲ್ಲವೂ ಬಂಧನದ ದೃಷ್ಟಿ. ಅಂದರೆ ವಾಪಸ್ ನಮ್ಮನ್ನು ಸಂಸಾರದ ಬಂಧನದೊಳಗೆ ಕಟ್ಟಿ ಹಾಕ್ತದೆ, ಮುಂದೆ ಹೋಗಲಿಕ್ಕೆ ನಿಮಗೆ ಬಿಡುವುದಿಲ್ಲ. ಯಾವುದೇ ಕೆಲಸ ಮಾಡಲಿ, ಅಲ್ಲಿ ಒಂದು ಅಪೇಕ್ಷೆ ಕಾಮನೆಗಳು ಇತ್ತಂತಾದರೆ ಅದು ಪರಿಪೂರ್ಣವಾಗುವುದಿಲ್ಲ, ಕರ್ಮವಾಗುವುದಿಲ್ಲ. ಏಕೆಂದರೆ ಇದರ ಸಂಪೂರ್ಣ ಅರ್ಥ ಕೇಳಿ, ನಮ್ಮ ಜೀವನವೇ ಒಂದು ಯಜ್ಞ. ಆದ್ದರಿಂದ ಭೇದ ಭಾವವನ್ನು ಸಂಪೂರ್ಣವಾಗಿ ತೊರೆದು ಪ್ರತಿ ಜೀವಿಯಲ್ಲೂ ಪರಮಾತ್ಮನನ್ನು ಕಾಣುತ್ತಾ ಏಕತಾ ಭಾವ ಪಡೆಯಬೇಕು. ನೋಡಿ, ದೇವರ ಆಮೇಲೆ ಇನ್ನೂ ನಿಮಗೆ ವಿವರಿಸಿ ಹೇಳೋದಂದರೆ, ಜೀವನವೇ ಒಂದು ಯಜ್ಞ ಅಂತ ಇಟ್ಟುಕೊಳ್ಳಿ. ಯಜ್ಞದಲ್ಲಿ ತುಂಬ ವಿಧಗಳಿವೆ, ಅವುಗಳಲ್ಲಿ ಜೀವನವೇ ಒಂದು ಯಜ್ಞ.
ಆ ಯಜ್ಞವನ್ನು, ಆ ಯಜ್ಞ ಜೀವನವೆಂಬ ಯಜ್ಞದಲ್ಲಿ ಭೇದ ಭಾವವನ್ನು ಸಂಪೂರ್ಣವಾಗಿ ತೊರೆದು ಪ್ರತಿ ಜೀವಿಯಲ್ಲೂ ಪರಮಾತ್ಮನನ್ನು ಕಾಣುತ್ತಾ ಏಕತಾ ಭಾವ ಪಡೆ. ಅಲ್ಲಿ ಈಗ ಹೀಗೆ ಹೇಳಿದರೆ ಬಂತು ಪ್ರಶ್ನೆ, ಗುರುಗಳು ಬ್ರಾಹ್ಮಣರು ಅವರಿಗೆಲ್ಲ ಏಕೆ ಇಲ್ಲ, ಅವರೆಲ್ಲ ಭೇದ ಭಾವ ಮಾಡ್ತಾರಲ್ಲ, ಜಾತಿ ಭೇದ ಮಾಡ್ತಾರಲ್ಲ, ಹಾಗೆ ಮಾಡಿದರೆ ನಾವು ಸುಮ್ಮನೆ ಇರಬೇಕಾ, ಅವರಿಗೆ ಮಾತ್ರ ದೇವರ, ನಮಗೆ ದೇವರಲ್ವಾ, ಅವರು ಹಾಗೆ ಮಾಡ್ಬೋದಾ, ಎಲ್ಲ ತಿಳಿದುಕೊಂಡವರು. ನೋಡಿ, ಪ್ರಶ್ನೆಗಳು ತುಂಬ ಇರುತ್ತವೆ. ಆ ಪ್ರಶ್ನೆಗಳನ್ನು ನಾವು ಮಾಡಲೇ ಹೋಗಬಾರದು. ಸದ್ಗುರುಗಳು ಜಗದ್ಗುರುಗಳಂದರೆ ಹೇಗೆ ಇರ್ತಾರೆ? ಅವರು ಯೋಗಿಗಳು, ಸಂಪೂರ್ಣವಾಗಿ ಈ ಎಲ್ಲ ಆಗು ಹೋಗುಗಳನ್ನು ತಿಳಿದುಕೊಂಡ ಪಂಡಿತರವರು. ದೇವರ ಸಾಮೀಪ್ಯವನ್ನು ಹತ್ತಿರದಿಂದ ನೋಡುವವರವರು. ಬ್ರಾಹ್ಮಣರೆಂದರೆ ಪ್ರತಿದಿನ ದೇವರಿಗೆ ಅಭಿಷೇಕವನ್ನು ಮಾಡದೆ, ಒಂದು ಸಂಧ್ಯಾವಂದನೆ ಮಾಡದೆ ಅವರು ಹೊರಗೆ ಹೋಗುವುದಿಲ್ಲ. ಅವರು ಅನ್ಯ ವಸ್ತುಗಳನ್ನು, ಬೇಡದಿದ್ದ ವಸ್ತುಗಳನ್ನು ಮುಟ್ಟುವುದಿಲ್ಲ. ಸಾತ್ವಿಕ ಆಹಾರದವರಿರ್ತಾರೆ. ಅಲ್ಲ, ಈಗಿನ ನೀವು ಪುನಃ ಒಂದು ಪ್ರಶ್ನೆ, ಈ ಬ್ರಾಹ್ಮಣರೇನು ತಿನ್ನುವುದಿಲ್ವಾ, ಉಣ್ಣುವುದಿಲ್ವಾ? ಅವರು ಮಾಂಸ ಮಜ್ಜೆಗಳನ್ನು ತಿನ್ನುವವರು ಇದ್ದಾರೆ ಈಗ. ಇರಲಿ, ನಾವು ಪ್ರಶ್ನೆ ಮಾಡುವುದು ಬೇಡ. ನಮಗೆ ಅಂದರೆ ಶ್ರೀಕೃಷ್ಣ ಪರಮಾತ್ಮನಿಗೆ ಬ್ರಾಹ್ಮಣರೆಂದರೆ ಅಷ್ಟೊಂದು ಗೌರವ. ನಮ್ಮ ದೇವರಿಗೆ ಯಾರು ಗೌರವ, ನಾವು ಗೌರವ ಕೊಡುವ. ಅವರು ಕೊಡಲಿ ಬಿಡಲಿ ಅದು ನಿಮಗೆ ಬೇಡ. ಆ ಬ್ರಾಹ್ಮಣ ಸ್ಥಾನಕ್ಕೆ ಒಂದು ಗೌರವ, ಆ ಜಗದ್ಗುರು ಸ್ಥಾನಕ್ಕೆ ಒಂದು ಭಕ್ತಿ, ಇವೆಲ್ಲವನ್ನು ಇಟ್ಟು ಪರಮಾತ್ಮನನ್ನು ಕಾಣುತ್ತಾ ಏಕತಾ ಭಾವ ಪಡೆಯಬೇಕು ಪ್ರತಿ ಜೀವಿಯಲ್ಲೂ. ಹಾಗಾದರೆ ಒಂದು ಹೊಲೆಯಲ್ಲಿ ಅಲ್ಲಿಯೂ ನೋಡಿ, ಅಲ್ಲಿಯೂ ಒಂದು ಪರಮಾತ್ಮನನ್ನು ನಾವು ಕಾಣಬಹುದು. ಹೊಲೆ ಮಾದಿಗರಲ್ಲೂ ಪರಮಾತ್ಮನನ್ನು ಕಾಣಬಹುದು, ಉತ್ತಮ ವರ್ಣದವರಲ್ಲೂ ಪರಮಾತ್ಮನನ್ನು ಕಾಣಬಹುದು. ಯಾರು ಎಲ್ಲರೂ ಸಮಾನರು. ಯಾಕೆಂದರೆ ನಾಲ್ಕು ವರ್ಣಗಳನ್ನು ಭಗವಂತ ಮಾಡಿದ್ದಾನೆ ಅವರವರ ಹುಟ್ಟುಗುಣಕ್ಕೆ ತಕ್ಕಂತೆ. ಪ್ರಕೃತಿಯ ಸೃಷ್ಟಿ ಬಿಟ್ಟರೆ ಅದನ್ನೇನು ದೇವರು ಹೇಳಲಿಲ್ಲ, ನೀನು ಅವರು ಅದು ಮುಟ್ಟಬೇಡ, ಇದು ಮುಟ್ಟಬೇಡ, ಇದು ಮಾಡಬೇಡ. ಒಬ್ಬ ಅತ್ಯಂತ, ನಾವು ಜಾತಿಯ ಪ್ರಶ್ನೆಯನ್ನು ಮಾಡಬಾರದು, ಅತ್ಯಂತ ಕೆಳಮಟ್ಟದ ಜಾತಿಯಲ್ಲಿದ್ದವನು ಕೂಡ ಎಷ್ಟು ಪುರಾಣಗಳಲ್ಲಿದೆ, ಎಷ್ಟೋ ಜನರು ಯೋಗಿಯಾದವರಿದ್ದಾರೆ, ಚಾಂಡಾಲರು ಯೋಗಿಯಾದವರಿದ್ದಾರೆ ಅಂಥ ಪುರಾಣ ಕಥೆಗಳಿವೆ.
ಆದ್ದರಿಂದ ನಾವು ಈ ಮಾಯೆ ಅನ್ನೋದನ್ನು ಬಿಡಬೇಕು. ಮೊದಲು ಮಾಯೆ ಅನ್ನೋದನ್ನು ಬಿಡಬೇಕು. ನಮ್ಮೆಲ್ಲರ ಪ್ರಶ್ನೆ ಕೇಳಿ, ಕಿರಿಯ ಏನಂದರೆ ನಮ್ಮೆಲ್ಲರ ಪ್ರಶ್ನೆ, ಮಾಯೆ ಅಂದರೆ ಏನು, ಅದನ್ನು ಬಿಡುವುದು ಹೇಗೆ? ನೋಡಿ, ಕಿರಿಯ ಹೆಂಡತಿಯಾದ ಕೈಕೇಯಿ ತನ್ನ ಸಮ್ಮೋಹದಿಂದ ಮುದುಕನಾದ ದಶರಥನನ್ನು ತನಗೆ ಬೇಕಾದಂತೆ ಆಡಿಸಿಕೊಳ್ಳಿಲ್ವಾ? ರಾಮನನ್ನು ವನವಾಸಕ್ಕೆ ಕಳಿಸಿ ತನ್ನ ಮಗನನ್ನು ಕೋಸಲ ರಾಜ್ಯಕ್ಕೆ ರಾಜನಾಗಿ ಮಾಡಿದಂತೆ. ಅದೇ ಮಾಯೆ. ಬ್ರಹ್ಮನನ್ನು ವಿನೋದಪಡಿಸಿ ನಮ್ಮ ಜಗತ್ತನ್ನು ತನ್ನ ಇಚ್ಛೆ ಬಂದಂತೆ ಕಾಯುವವಳು ಈ ಮಾಯೆ. ಬ್ರಹ್ಮನನ್ನು ವಿನೋದಪಡಿಸಿ ನಮ್ಮ ಜಗತ್ತನ್ನು ತನ್ನ ಇಚ್ಛೆ ಬಂದಂತೆ ಕಾಯುವವಳಂತೆ ಈ ಮಾಯೆ. ಕೆಲವು ಸಲ ಅತಿಶಯವಾದ ಪ್ರೀತಿ ನಮ್ಮ ಮೇಲೆ ತೋರಿಸುತ್ತಾಳೆ, ಆಗಿರುವ ಗಾಯಗಳನ್ನು ವಾಸಿ ಮಾಡುತ್ತಾಳೆ, ನಮಗೆ ಇಷ್ಟವಾದುದನ್ನು ಕೊಡುತ್ತಾಳೆ. ಅಕಸ್ಮಾತ್ ನಾವು ಮೈ ಮರೆತರೆ ಸಿಕ್ಕಿತೆಂದು ನಮ್ಮನ್ನು ಪಾತಾಳಕ್ಕೆ ದೂಡುತ್ತಾಳೆ. ಇದೇ ಮಾಯೆ. ನಾನು ಸಂತೋಷದಲ್ಲಿದ್ದೇನೆ, ನನಗೆ ಯಾವ ಕಷ್ಟ ಇಲ್ಲ, ನಾನು ಹಾಗಿದ್ದೇನೆ ಹೀಗಿದ್ದೇನೆ, ಅಹಂಕಾರ ಪಟ್ಟಿರೋ ಬಂತು ಅಲ್ಲಿ ಪೆಟ್ಟು. ಕೃಷ್ಣನಿಗೆ ಹೊರಗಿನಿಂದ ಪ್ರೀತಿ ತೋರಿಸಿ ವಿಷದ ಹಾಲು ಕುಡಿಸಿದ ಪೂತನಿಯ ಥರವೇ ಇದು. ಆದರೆ ದೇವರು ಶ್ರೀಕೃಷ್ಣ ಮಾಯೆಗೆ ಮೈ ಮರೆಯಲಿಲ್ಲ. ಅವಳ ನೈಜ ರೂಪವನ್ನರಿತು ಹಾಲು ಕುಡಿಯುವ ನೆಪದಲ್ಲಿ ಅವಳ ಜೀವವನ್ನೇ ಹೀರಿಕೊಂದ ಪರಮಾತ್ಮ. ಅದೇ ಮಾಯೆ. ಒಂದು ಕೈಕೇಯಿ ದಶರಥನಿಗೆ ಕಾಣಿಸಿದ ಮಾಯೆ, ಹಾಗೆ ಪೂತನಿ ತನ್ನ ಮಾಯಾರೂಪದಿಂದ ದೇವರನ್ನು ಕೊಲ್ಲಲು ಬಂದ ಆ ಮಾಯೆ. ನಮಗಿರುವ ಮಾಯೆ ಎಲ್ಲವೂ ಇವು ಒಂದೇ ತರಹದವುಗಳು. ದೇವರು ಹೇಗೆ ಆ ಮಾಯೆಯಲ್ಲಿ ಮೈ ಮರೆಯಲಿಲ್ಲ ದೇವರು. ದೇವರು ಅನ್ನೋದಕ್ಕೆ, ಭಗವಂತ ಅನ್ನೋದಕ್ಕೆ ಇದೇ ಒಂದು ಸಾಕ್ಷಿ ನೋಡಿ. ದೇವರು ಮೈ ಮರೆಯಲಿಲ್ಲ, ಆತನಿಗೆ ತಿಳಿದಿತ್ತು. ಆದ್ದರಿಂದ ಆಕೆ ಹಾಲು ಪೂರ ಕುಡಿದು ಹೀರಿ ಅವಳ ಪ್ರಾಣವನ್ನೇ ಹೀರಿದ ಶ್ರೀಕೃಷ್ಣ ಪರಮಾತ್ಮ. ಆದ್ದರಿಂದ ಈ ಪ್ರಪಂಚದಲ್ಲಿ ನಾವು ಬಂದೇವಲ್ಲ, ಬಂದ ನಂತರ ನಾವು ಮಾಡಬೇಕಾದ ಕರ್ತವ್ಯಗಳನ್ನು ದೇವರು ಒಂದೊಂದಾಗಿ ನಮಗೆ ಹೇಳಿಕೊಡ್ತಾ ಇದ್ದಾರೆ. ಅದನ್ನು ಚೆನ್ನಾಗಿ ಕಲಿತುಕೊಳ್ಳಬೇಕು. ಸಣ್ಣ ಸಣ್ಣ ಪ್ರಾಯದವರು ಕಲಿಯಿರಿ ಅಂತ ನಾನು ಈಗ ಹೇಳ್ತೇನೆ. ನಿಮ್ಮ ದಾರಿಗೆ ಬೆಳಕಾಗ್ತದಪ್ಪ. ನಮ್ಮಂಥವರು ಇವತ್ತು ಇರ್ತೇವೆ, ನಾಳೆ ಹೋಗ್ತೇವೆ, ನಾಳೆ ನಾನು ಸಾಯಬಹುದು. ಅದನ್ನು ಆದರೆ ನನ್ನ ಸಮಾಜಕ್ಕೆ ಸ್ವಲ್ಪ ತಿಳುವಳಿಕೆಯನ್ನು ಕೊಟ್ಟು ಅದರಿಂದ ಸ್ವಲ್ಪ ನಿಮಗೆ ಜ್ಞಾನಶಕ್ತಿ ವೃದ್ಧಿ ಆಗ್ತದ ನೋಡುವ ಅಂತ ನನ್ನ ಒಂದು ಪ್ರಯತ್ನ.
ಈ ಪ್ರಯತ್ನಕ್ಕೆ ನೀವೆಲ್ಲರೂ ಒಂದು ಸಾಥ್ ಕೊಟ್ಟರೆ ನನಗೆ ಅಷ್ಟೇ ಒಂದು ಖುಷಿಯಾಗ್ತದೆ. ಯಪ್ಪ, ಎಲ್ಲರೂ ಒಳ್ಳೆ ದಾರಿಗೆ ಬರ್ತಾ ಇದ್ದಾರಲ್ಲ, ಸತ್ಯಯುಗಕ್ಕೆ ಮತ್ತೆ ವಾಪಸ್ ಹೋಗ್ತೇವ ನಾವು. ಕಟುಕರು, ಕೊಲೆಗಡುಕರು, ಅತ್ಯಾಚಾರಿಗಳು ತುಂಬಿ ಹೋಗಿರುವ ಈ ಪ್ರಪಂಚದಲ್ಲಿ ಒಳ್ಳೆತನವನ್ನು ಕಲಿಯುತ್ತಾ ಹೋಗುವ ನಾವು. ಹಾಗೆ ಕಲಿಯುತ್ತಾ ಹೋದಲ್ಲಿ ನಮಗೆ ಒಳ್ಳೆಯ ಜ್ಞಾನ ಸಂಪಾದನೆಯಾಗಿ ಮೋಕ್ಷ ಮಾರ್ಗಕ್ಕೆ ಭಗವಂತನೇ ಕರ್ಕೊಂಡು ಹೋಗ್ತಾನೆ, ದೇವರೇ ಕರೆದುಕೊಂಡು ಹೋಗ್ತಾನೆ ಮೋಕ್ಷ ಮಾರ್ಗಕ್ಕೆ. ಆದ್ದರಿಂದ ಯಾವಾಗಲೂ ದೇವರಲ್ಲಿ ಬೇಡಬೇಕು. ಆಸೆ ಬೇಡವೇ ಬೇಡ. ಸಿಕ್ಕಿದಷ್ಟು, ತನ್ನ ಹೊಟ್ಟೆಪಾಡಿಗೆ ಎಷ್ಟು ಬೇಕೋ ಅಷ್ಟು ಕರ್ಮಗಳನ್ನು ಮಾಡುತ್ತಾ ಯಾವುದೇ ಒಂದು ಮೋಹಕ್ಕೆ ಒಳಗಾಗದೆ ಆತ್ಮಜ್ಞಾನವನ್ನು ವೃದ್ಧಿಪಡಿಸಿಕೊಳ್ಳಬೇಕು. ಆ ಆಸೆ ಎನ್ನುವ ಒಂದು ವಸ್ತುವನ್ನು ಹತ್ತಿಕ್ಕಿದಲ್ಲಿ ತುಂಬ ಒಂದು ಪ್ರಯೋಜನಗಳು, ಉಪಯೋಗಗಳು ನಮ್ಮ ಜೀವನಕ್ಕೆ ಬರ್ತದೆ. ದೇವರಲ್ಲಿ ಬೇಡಬೇಕು, ಭಗವಂತ ನೀನೊಬ್ಬನೇ ನನಗೆ ಸಾಕು. ಶಾಶ್ವತವಾದ ಭಗವಂತನ ಕೃಪೆ ಇದೆಯಲ್ಲ, ಶಾಶ್ವತವಾದದ್ದು. ಯಾವುದೇ ಜನರದ ಕೃಪೆ ನೀವು ಪಡ್ಕೊಳ್ಳಿ, ಎಷ್ಟೇ ದೊಡ್ಡ ಜನ ಇರಲಿ, ಎಷ್ಟೇ ನಿಮ್ಮ ಸಂಬಂಧಿಕರಿರಲಿ, ಯಾರೇ ಇರಲಿ, ಒಡ ಹುಟ್ಟವರು, ಅದೆಲ್ಲ.